ಅರಸ ಮೇಲಲ್ಲ ಅಗಸ ಕೀಳಲ್ಲ ಎಂಬ ಕಾಯಕಯೋಗಿ ಮಹಾಶರಣ ಮಡಿವಾಳ ಶ್ರೀ ಮಾಚಿದೇವರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ. ಅರಸ ಮೇಲಲ್ಲ ಅಗಸ ಕೀಳಲ್ಲ, ಅವರವರ ಕಾಯಕ ಅವರವರಿಗೆ ಶ್ರೇಷ್ಠವಾದದ್ದು ಎಂದು ಕಾಯಕತನದ ಮಹತ್ವ ಹಾಗೂ ಸಮಾನತೆಯನ್ನ ಸಾರಿದ ಮಡಿವಾಳ ಶ್ರೀ ಮಾಚಿದೇವರು ಶರಣರ ಶರಣರಾಗಿದ್ದಾರೆ. ಅವರ ವಚನಗಳು ಸರ್ವಕಾಲಕ್ಕೂ ಪ್ರಸ್ತುತ ಹಾಗೂ ಸರ್ವರಿಗೂ ದಾರಿದೀಪವಾಗಿದೆ ಎಂದು ಮಡಿವಾಳ ಶ್ರೀ ಮಾಚಿದೇವರ ಸಂಘದ ಕಾರ್ಯದರ್ಶಿಗಳಾದ ಮಡಿವಾಳರ ಅಂಜಿನಪ್ಪ ನುಡಿದರು. ಅವರು ಶ್ರೀ ಮಾಚಿದೇವರ ಜಯಂತಿಯಲ್ಲಿ ಪಾಲ್ಗೊಂಡು ಶ್ರೀ ಮಾಚಿದೇವರ ಭಾವಚಿತ್ರವನ್ನ ಪೂಜಿಸಿ ಮಾತನಾಡಿದರು. ಶ್ರೀ ಮಾಚಿದೇವರು 11ನೇ ಶತಮಾನದಲ್ಲಿ ಅರಸ ಮೇಲಲ್ಲ ಅಗಸ ಕೀಳಲ್ಲ ಎಂದು ಜಗತ್ತಿಗೆ ಕಾಯಕದ ಮಹತ್ವ ಹಾಗೂ ಸಮಾನತೆ ತತ್ವವನ್ನು ಪ್ರತಿಪಾದಿಸಿ ಸಾರಿದ್ದಾರೆ. ಅವರು ಶಿವಶರಣರು ತೊಡುವ ಕಾವಿ ವಸ್ತ್ರಗಳನ್ನು ಸ್ವಚ್ಛಗೊಳಿಸುವ ಕಾಯಕದಲ್ಲಿ ತಮ್ಮನ್ನ ತೊಡಗಿಸಿಕೊಂಡ ಕಾಯಕ ಯೋಗಿಗಳಾಗಿದ್ದರು. ಅವರು ಸದಾ ಶಿವಶರಣರ ಒಡನಾಡಿಯಾಗಿದ್ದುಕೊಂಡು ತಮ್ಮದೇ ಆದ ವಿಶಿಷ್ಟ ಶೈಲಿಯ ವಚನಗಳ ಮೂಲಕ ಜನರಲ್ಲಿ ಸಮಾನತೆ, ಆಧ್ಯಾತ್ಮ ವೈಚಾರಿಕತೆ ಹಾಗೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವರ್ಗ ವರ್ಗಗಳ ನಡುವಿನ ಭೇದ, ನೀತಿ ತಾರತಮ್ಯ ನಿವಾರಣೆಗಾಗಿ ಹಾಗೂ ಆಧ್ಯಾತ್ಮ ಜಾಗೃತಿಗಾಗಿ ತಮ್ಮನ್ನ ಅರ್ಪಿಸಿಕೊಂಡಿದ್ದ ಮಹಾಶರಣರಾಗಿದ್ದಾರೆ. ಮಡಿವಾಳರೆಂಬ ಕೀಳರಿಮೆ ನಮ್ಮಲ್ಲಿ ಬೇಡ. ಕಾಯಕವನ್ನ ನಿಷ್ಠೆ ಶ್ರದ್ಧೆಯಿಂದ ನಿರ್ವಹಿಸಬೇಕಿದೆ. ಮೊದಲು ಮಕ್ಕಳನ್ನ ಶೈಕ್ಷಣಿಕವಾಗಿ ಸುಲಭರನ್ನಾಗಿಸಬೇಕಿದೆ. ಯಾವುದೇ ಕಾರಣಕ್ಕೆ ನಮ್ಮ ನಮ್ಮಲ್ಲಿ ಒಡಕು ಮೂಡದಿರಲಿ. ಸಂಘಟನೆಯಲ್ಲಿ ಅನಗತ್ಯ ಭಿನ್ನಾಭಿಪ್ರಾಯಗಳು, ಸ್ವಪ್ರತಿಷ್ಠೆಗಾಗಿ ಅಂತಹ ಕಲಹಗಳು, ದ್ವೇಷಗಳಿಗೆ ಅವಕಾಶ ಕೊಡಬಾರದು. ಎಲ್ಲರೂ ಒಗ್ಗೂಡಬೇಕು. ಸಂಘಟಿತರಾದಾಗ ಮಾತ್ರ ಸರ್ಕಾರದಿಂದ ಸಕಲ ಸೌಲಭ್ಯಗಳನ್ನು ಹೊಂದಲು ಸಾಧ್ಯ ಎಂದರು. ತಾಲೂಕು ಆಡಳಿತದಿಂದ ಜಯಂತಿ ಆಚರಣೆ. ವಿಕಾಸಸೌಧದಲ್ಲೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಮಡಿವಾಳ ಶ್ರೀ ಮಾಚಿದೇವರ ಜಯಂತಿ ಆಚರಿಸಲಾಯಿತು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಮಡಿವಾಳ ಸಮಾಜದ ಪ್ರಮುಖರು, ನಾಗರಿಕರು, ವಿವಿಧ ಸಮುದಾಯಗಳ ಮುಖಂಡರು, ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ನಿಂಗಪ್ಪ, ಉಪಾಧ್ಯಕ್ಷರಾದ ಕುಪ್ಪಿನಕೇರಿ ಬಸವರಾಜ, ಖಜಾಂಚಿ ಎಂ ತಿರುಕಪ್ಪ, ಸಂಘದ ಸದಸ್ಯರುಗಳಾದ ಹನುಮಂತ, ಗಿರೀಶ್, ತಿಮ್ಮಪ್ಪ, ರಾಮ, ಸುರೇಶ್ ಹಾಗೂ ಮತ್ತಿತರರು ಭಾಗವಹಿಸಿದ್ದರು. ವರದಿಗಾರರು VG Vrishabhendra Kudligi, Chanakya express news bureau, Kudligi.
ಈ ಆಚರಣೆ ಮಾಡಲಾಗುತ್ತದೆ. ಈ ನಮ್ಮ ಸಮಾಜದ ಅಧ್ಯಕ್ಷರಾದ ಎಂ ನಿಂಗಪ್ಪನವರಿಗೂ, ಉಪಾಧ್ಯಕ್ಷರಾದ ಬಸಣ್ಣನವರಿಗೂ ಹಾಗೂ ಎಲ್ಲ ಸದಸ್ಯರುಗಳಿಗೂ ಈ ದಿನದ ಶುಭಾಶಯಗಳು ತಿಳಿಸುತ್ತಾ, ನಮ್ಮ ಮಾಚಿದೇವರು ಕ್ರಿಸ್ತ ಶಕ 1120ರಿಂದ 1100 ಮಧ್ಯಭಾಗದಲ್ಲಿ ಜನನವಾಗ್ತದೆ. ಇವರ ತಂದೆಯ ಹೆಸರು ಪೂರ್ಣಯ್ಯ, ಆ ಪರ್ವತಯ್ಯ ಅಂತಂದೇಳಿ, ತಾಯಿ ಸುಜ್ಞಾನಮ್ಮ. ಇವರ ದಾಂಪತ್ಯ ಜೀವನದಲ್ಲಿ ಜನನವಾಗಿರ್ತಕ್ಕಂಥ ಶ್ರೀ ಮಡಿವಾಳ ಮಾಚಿದೇವರು. ಇವರು ಶರಣರಲ್ಲಿ ಶರಣರು. ಶರಣರಲ್ಲಿ ಶರಣರಂದ್ರೆ ಬಸವೇಶ್ವರರು ಹಾಗೂ ಅಕ್ಕಮಹಾದೇವಿಯವರು ಹಾಗೂ ಅಲ್ಲಮ ಪ್ರಭು. ಇವರ ಶರಣರಲ್ಲಿ ಶ್ರೇಷ್ಠ ಶರಣ ಕಂಡೆ ಇವರು. ಇವರು ವೀರಭದ್ರನ ಅವತಾರ ಪುರುಷರಾಗಿರ್ತಾರೆ. ಇವರ ಪತ್ನಿ ಹೆಸರು ಮಲ್ಲಿಗೆಯಮ್ಮ ಅಂತ ಕರೀತಾರೆ. ಇವರ ಶಿಕ್ಷಣವನ್ನು ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಗುರುಗಳಿಂದ ಶಿಕ್ಷಣ ಪಡೀತಾರೆ. ಇವರು 346 ಅಧಿಕ ವಚನಗಳನ್ನು ಬರೆದು ಅತ್ಯಧಿಕ ಬರೆದಿರ್ತಾರೆ. ಇವರಲ್ಲಿ ಕಲಿದೇವರ ದೇವ ಅಂತಂದೇಳಿ ಇವರು ನಮ್ಮ ವಚನ ಅಂಕಿತನಾಮವಾಗಿರ್ತದೆ. ಇವರು ನಮ್ಮ ಶರಣರ ಬಟ್ಟೆ ತೊಳೆಯುತ್ತಾ ಜನಕ್ಕೆ ಸಂದೇಶ ಸಾರ್ತಾರೆ. ಏನಪ್ಪಾ ಅಂದ್ರೆ, ಅರಸತನ ಮೇಲಲ್ಲ ಅಗಸತನ ಕೀಳಲ್ಲ ಅಂತಂದು ಹೇಳಿ ಸಂದೇಶ ಸಾರಿ ಕಲ್ಯಾಣ ಕ್ರಾಂತಿಗಾಗಿ ಹೋರಾಡಿಯವರಲ್ಲಿ ಇವರು ಒಬ್ರು ಅಂತ ಹೇಳ್ಬೋದು. ಇವರು ಬಿಜಾಪುರ ಜಿಲ್ಲಾ ದೇವರಿಗೆಯಲ್ಲಿ ಆಯ್ಕೆ ಆಗ್ತಾರೆ. ಇವರ ಸ್ಮರಣಾರ್ಥಕ್ಕಾಗಿ ದೊಮ್ಮಲೂರು ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗು ಹೋಗುವ ರಸ್ತೆಗೆ ಮಡಿವಾಳ ಮಾಚಿದೇವ ಸರ್ಕಾರ ಅಂತಂದೇಳಿ 2016 ಸೆಪ್ಟೆಂಬರ್ 1ರಂದು ನಾಮಕರಣ ಮಾಡ್ತಾರೆ. ಹಾಗೂ ಫೆಬ್ರವರಿ 1, 2018ರಂದು ಅಂದಿನ ಘನ ಸರ್ಕಾರ ಸಿದ್ದರಾಮಯ್ಯನವರು ರಾಜ್ಯದಂತೆ ಎಲ್ಲಾ ಸರ್ಕಾರ ಇಲಾಖೆಗಳಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತು. ನಮ್ಮ ಸಮಾಜವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದ್ದೇವೆ. ನಮ್ಮ ಮಕ್ಕಳನ್ನು ಮೊದಲು ಬುದ್ಧಿವಂತರನ್ನಾಗಿ ಮಾಡಬೇಕು. ನಮ್ಮ ಸಮಾಜವು ಮುಖ್ಯವಾಹಿನಿಗೆ ತರುವುದೇ ನಮ್ಮ ಉದ್ದೇಶವಾಗಿರ್ತದಂತೆ ಈ ಶರಣರ ಬಗ್ಗೆ ಹೇಳಿರುವುದರಲ್ಲಿ ಈ ಮಾತುಕತೆಯನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.